ಇತ್ತೀಚೆಗಷ್ಟೇ ಕೆಲ ಅಧಿಕಾರಿಗಳ ಎಡವಟ್ಟಿನಿಂದ ಸರ್ಕಾರದ ಅಧೀನದಲ್ಲಿರುವ ಶಾಲೆಗಳಲ್ಲಿದ್ದ kuvempu ಅವರ ಸಾಲುಗಳಾದ ಜ್ಞಾನದೇಗುಲವಿದು ಕೈ ಮುಗಿದು ಒಳಗೆ ಬಾ ಎನ್ನುವುದರ ಬದಲು ಜ್ಞಾನದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಎಂದು ಬರೆಯಲಾಗಿತ್ತು. ಈ ವಿಚಾರ ರಾಜ್ಯಾದ್ಯಂತ ತೀವ್ರ ಚರ್ಚೆಗೆ ಗ್ರಾಸವಾಗಿದ್ದು, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ದಕ್ಷಿಣದವರು ಪ್ರತಿಭಟನೆ ನಡೆಸಿ ಈ ರೀತಿಯಾದ ನಡೆ ಸರಿಯಲ್ಲ, ಇದು ಸಾಹಿತ್ಯ, ಸಂಸ್ಕೃತಿ ಹಾಗೂ ಶಿಕ್ಷಣ ವಿರೋಧಿ ನೀತಿಯನ್ನು ಅನುಸರಿಸುವಂತೆ ತೋರುತ್ತಿದೆ ಎಂದು ಖಂಡಿಸಿ ಪ್ರತಿಭಟನೆ ನಡೆಸಿದರು.
ಸಾಹಿತ್ಯ, ಸಂಸ್ಕೃತಿ, ಶಿಕ್ಷಣ ವಿರೋಧಿ ಸರ್ಕಾರಕ್ಕೆ, ಶಿಕ್ಷಣ ವಿರೋಧಿ ಸರ್ಕಾರಕ್ಕೆ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಎನ್ನುವ ಸಾಲನ್ನ ತಿರುಚಿದ ರಾಜ್ಯ ಸರ್ಕಾರಕ್ಕೆ, ಸಾಹಿತ್ಯ, ಸಂಸ್ಕೃತಿ, ಶಿಕ್ಷಣ ವಿರೋಧಿ ಸರ್ಕಾರಕ್ಕೆ ಬೋಲೋ. ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ರಾಜ್ಯ ಸರ್ಕಾರ ಏನು ತನ್ನ ಅಸೂಕ್ಷ್ಮ ನಡೆಗಳಿಂದ ವಿದ್ಯಾರ್ಥಿ ಸಮುದಾಯದಲ್ಲಿ ಗೊಂದಲವನ್ನು ಉಂಟು ಮಾಡ್ತಾ ಇದೆ, ಆ ಗೊಂದಲಗಳನ್ನು ನಿವಾರಿಸಬೇಕು ಅಂತೇಳಿ ಮನವಿ. ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆಯಿಂದ ಇತ್ತೀಚೆಗೆ ಒಂದು ಆದೇಶ ಬರುತ್ತೆ, ಪರಂಪರಾಗತವಾಗಿ ಅನುಸರಿಸ್ಕೊಂಡ್ ಬಂದಿರತಕ್ಕಂಥ ಗಣಪತಿ ಪೂಜೆ, ಸರಸ್ವತಿ ಪೂಜೆಗಳಂಥ ಕಾರ್ಯಕ್ರಮಗಳನ್ನು ಸರ್ಕಾರಿ ಶಾಲೆಗಳಲ್ಲಿ ಅಥವಾ ಸರ್ಕಾರಿ ವಸತಿ ನಿಲಯಗಳಲ್ಲಿ ಮಾಡಬಾರ್ದು ಅಂತ. ಸಾರ್ವಜನಿಕರ ತೀವ್ರ ಆಕ್ರೋಶಕ್ಕೆ ಮಣಿದು ಸರ್ಕಾರ ಆದೇಶವನ್ನು ಹಿಂಪಡೆಯುತ್ತೆ. ಅದಾದ ನಂತರ ಸರ್ಕಾರ ಹಿಂಬದಿಯ ಒಂದು ದಾರಿಯ ಮುಖಾಂತರ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಅವರ ಒಂದು ಮೌಖಿಕ ಆದೇಶದ ಮುಖಾಂತರ ಸರ್ಕಾರ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಅಂತಕ್ಕಂಥ ಸಾಲನ್ನು ತಿರುಚುವಂಥ ಪ್ರಯತ್ನ ಮಾಡುತ್ತೆ. ಅಲ್ಲಿ ಧೈರ್ಯವಾಗಿ ಪ್ರಶ್ನಿಸಿ ಎನ್ನುವಂಥ ಒಂದು ಸಾಲನ್ನು ಕೂಡ ಹಾಕತ್ತೆ. ಧೈರ್ಯವಾಗಿ ಪ್ರಶ್ನಿಸಿ ಎನ್ನುವಂಥ ಸಾಲು ಯಾವುದಕ್ಕೆ ಇವ್ರು ಅದನ್ನ ಹೇಳ್ತಾರೆ? ಜ್ಞಾನಕ್ಕೆ ಹೇಳ್ತಾರೆ ಅಥವಾ ಜ್ಞಾನ ದೇಗುಲಕ್ಕೆ ಪ್ರಶ್ನಿಸಿ ಪ್ರಶ್ನೆ ಮಾಡಿ ಅಂತ ಹೇಳ್ತಾರ? ಒಬ್ಬ ಸೃಜನಶೀಲ ವಿದ್ಯಾರ್ಥಿ ಅಲ್ಲಿ ಜ್ಞಾನವನ್ನು ಪಡೆದುಕೊಂಡು ಬಂದು ಅನಂತರ ಸಮಾಜದಲ್ಲಿರ್ತಕ್ಕಂಥ ಅನ್ಯಾಯಗಳನ್ನು, ಅನಾಚಾರಗಳನ್ನು ಧೈರ್ಯವಾಗಿ ಪ್ರಶ್ನಿಸ್ತಕ್ಕಂಥ ಮನೋಭಾವವನ್ನು ಪಡಿಬೇಕು. ಶಾಲೆಗಳಲ್ಲಿ ಅವನು ಧೈರ್ಯವಾಗಿ ಪ್ರಶ್ನಿಸ್ತಾ ಅಥವಾ ಒಂದು ಗೂಂಡಾ ಪ್ರವೃತ್ತಿಯನ್ನು ಒಂದು ಪ್ರಮೋಟ್ ಮಾಡ್ತಕ್ಕಂಥ ಒಂದು ಇದಕ್ಕೆ ಒಂದು ಘಟನೆಗೆ ಇದು ಈ ರೀತಿಯಾಗಿ ನಿಲುವುಗಳು ಮಾಡಿಕೊಡ್ತವೆ, ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಸರ್ಕಾರ ತನ್ನ ನಡೆಗಳನ್ನು ತಿದ್ಕೊಳ್ಬೇಕು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಎನ್ನುವ ನಾಡಿನ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಆಶಯದಂತೆ ಸರ್ಕಾರ ಈ ರೀತಿ ಅಸೂಕ್ಷ್ಮ ನಿಲುವುಗಳನ್ನ ತೆಗೆದುಕೊಳ್ಬಾರ್ದು. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಅಂತ ಸಾಲವನ್ನು ಯಥಾವತ್ತಿಗೆ ಉಳಿಸ್ಕೊಳ್ಬೇಕು ಮತ್ತು kuvempu ರವರ ಸಾಹಿತ್ಯಕ್ಕೆ ಅಗೌರವವನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಕೂಡ ಸರ್ಕಾರ ಮಾಡಬಾರ್ದು. ಒಂದು ವೇಳೆ ಸರ್ಕಾರ ಇದೇ ರೀತಿಯಾಗಿರ್ತಕ್ಕಂಥ ಅಸೂಕ್ಷ್ಮ ನಿಲುವುಗಳನ್ನ ತೆಗೆದುಕೊಳ್ಳಲಿಕ್ಕೆ ಏನಾದರೂ ಇನ್ನೂ ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡಿದ್ರೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ರಾಜ್ಯಾದ್ಯಂತ ಉಗ್ರ ಪ್ರತಿಭಟನೆಯ ಎಚ್ಚರಿಕೆಯನ್ನು ನೀಡುತ್ತೆ. ಹಾಗಾಗಿ ಶಿಕ್ಷಣದ, ಸಾಹಿತ್ಯದ, ಸಂಸ್ಕೃತಿಯ ವಿರೋಧಿ ನಿಲುವುಗಳನ್ನ ಈ ಸರ್ಕಾರ ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಬಾರ್ದು ಅಂತೇಳಿ ಈ ಮೂಲಕ.